Suryakanta versus Chandrakanta.
Chandrakanta ಒಂದು ದಿನ ತನ್ನ ಸ್ನೇಹಿತೆ ಸುಶೀಲಾ ಮನೆಗೆ ಬರ್ತಾಳೆ. ಮನೆಯೊಳಗಡೆ ಬರುತ್ತಲೂ, ಸುಶೀ ಸುಶೀ, ಏನ್ ಮಾಡ್ತಿದೀಯೇ
ಓ ನೀನಾ, ಬಾಬಾ
ಎಂದು ಸುಶೀಲಾ ಒಳಗಡೆ ಕರೆದುಕೊಂಡು ಹೋಗಿ ಕೂರಿಸುತ್ತಾಳೆ.
ಏನೇ ಹೀಗ್ ಬಂದೆ?
ಯಾಕೆ ಈ ಕಡೆ ಬರ್ಬಾರ್ದಾ? ಈ ಮನೆಗೆ ಇನ್ನೊಂದ್ ದಾರಿ ಏನಾದ್ರೂ ಇದೆಯಾ?
ಹಂಗಲ್ವೇ?
ಹಂಗಲ್ಲ ಅಂದ್ರೆ ಇನ್ನೇನು?
ಸಾಕ್ ಮಾಡ್ತೀಯಾ?
ನಾನ್ ಸುಮ್ನೆ ಇದ್ದೀನಲ್ಲ.
ನೀನ್ ಬದ್ಲಾಗಲ್ವಾ?
ಹೇಗ್ ಬದ್ಲಾಗ್ಬೇಕೋ ಹೇಳು.
ಏ ಸುಮ್ನಿರೆ, ನೀನ್ ಕೇಳ್ತಿರೋ ಹುಚ್ಚುಚ್ಚು ಪ್ರಶ್ನೆಗಳಿಗೆ ನಗು ಬರುತ್ತೆ ಅನ್ಕೊಂಡಿದೀಯೇನು?
ಮತ್ತೆ ಅಳು ಬರುತ್ತಾ
ನಾನು ಹೋಗ್ತೀನಿ ಇಲ್ಲಿಂದ, ನನ್ನಿಂದಾಗೋಲ್ಲ.
ಎಂದು ಎದ್ದು ಹೋಗುತ್ತಿರಬೇಕಾದರೆ ಚಂದ್ರಕಾಂತ, ನಿಲ್ಲು ನಿಲ್ಲು, ಇನ್ನೇನ್ ಮಾತಾಡೋಲ್ಲ ನಾನು.
ಹಾ ಹೇಳು.
ಏನ್ ಹೇಳ್ಬೇಕು? ಮನೇಲಿ ಕೂತ್ಕೊಂಡು ಬೋರ್ ಆಗ್ತಾ ಇದೆ.
ಹಾಗಾದ್ರೆ ಮೋಟ್ರ್ ಇಳಿಸು, ನೀರ್ ಬರುತ್ತೆ ಹೊರಗೆ.
ಈಗ ನೀನ್ ಶುರು ಮಾಡ್ಕೊಂಡ?
ಇಲ್ಲ ಅಂದ್ರೆ ನಿಂಗ್ ಮಾತ್ರ ಡೈಲಾಗ್ ಹೊಡಿಯಕ್ ಬರುತ್ತೇನೋ? ನಮಗೂ ಬರುತ್ತೆ.
ಸರಿ, ನೀನು ಹೊಡಿಯೋದ್ ಬೇಡ ಡೈಲಾಗು, ನಾನು ಹೊಡಿಯೋಲ್ಲ. ಆದ್ರೆ ಎಂದು ತಡೆಯುತ್ತಾಳೆ.
ಆದ್ರೆ ಏನೇ ಹಾಗೆ ಗ್ಯಾಪ್ ಕೊಡ್ತಾ ಇದೀಯಾ?
ಗ್ಯಾಪ್ ಕೊಡ್ಲಿಲ್ಲ, ಗ್ಯಾಪ್ ಬಂದು. ಸರಿ, ನಾವು ಸುಮ್ನೆ ಹೀಗೆ ಹೋಗ್ಬಿಟ್ಟು ಪಾಂಡ್ ಹತ್ರ ಮೀನ್ ಹಿಡಿಯೋಣವಾ?
ಏನು ಮೀನ್ ಹಿಡಿಯೋದಾ? ನಮಗೆಲ್ಲೇ ಬರುತ್ತೆ ಮೀನ್ ಹಿಡಿಯೋಕೆ?
ಅದೇನು ಬ್ರಹ್ಮವಿದ್ಯೆ ಏನೇ? ದಡದ ಮೇಲೆ ಕೂತ್ಕೊಂಡು ಗಾಳ ಹಾಕಿದ್ರೆ ಆಯ್ತಪ್ಪ.
ಮೀನ್ ಹಿಡಿಯೋದು ಅಷ್ಟೀಸಿನಾ?
ಹೌದು, ಭೂಮಿ ಮೇಲೆ ಕಷ್ಟ ಅನ್ನೋ ಕೆಲಸ ಯಾವುದು ಇಲ್ವೇ?
ಸಿನಿಮಾ ಡೈಲಾಗ್ ಎಲ್ಲ ಬೇಡ, ನಿಂಗ್ ಬರುತ್ತೆ ಅಂದ್ರೆ ಹೋಗೋಣ.
ಅಂದ್ರೆ ನಂಗೂ ಬರಲ್ಲ, ಆದ್ರೆ ಟ್ರೈ ಮಾಡೋಣವೇ?
ಆಯ್ತು ಬಾ. ಅಷ್ಟಕ್ಕೂ ನೀನ್ ಮೀನ್ ಹಿಡಿದು ಏನೇ ಮಾಡ್ತೀಯಾ?
ಹಾ, ಮಾರ್ಕೆಟ್ಗೆ ಹೋಗಿ ಮಾರ್ತೀನಿ. ಅದೇನೇ ಪ್ರಶ್ನೆ, ಉಪ್ಪು ಖಾರ ಮಸಾಲೆ ಎಣ್ಣೆ ತಗೊಂಡ್ ಬಾ, ಒಂದ್ ಚಿಕ್ಕ ಪಾತ್ರೆನೂ ತಗೊಂಡ್ ಬಾ, ಅಲ್ಲೇ ಚೆನ್ನಾಗಿ ಬೇಯಿಸ್ಕೊಂಡ್ ತಿನ್ನೋಣ
ನಿಜಾನ? ಹಾಗಾದ್ರೆ ಬಾ.
ಎಂದುಕೊಂಡು ಇಬ್ಬರು ಅಲ್ಲಿಂದ ಗಾಳವನ್ನ ಎತ್ತಿಕೊಂಡು ಪಾಂಡ್ ಬಳಿಗೆ ಬರ್ತಾರೆ.
ಚಂದ್ರಕಾಂತ,
ಹಾ ಹೇಳು.
ಗಾಳ ಏನೋ ತಗೊಂಡ್ ಬಂದ್ವಿ, ಎರೆಹುಳು ಎಲ್ಲೇ?
ಎರೆಹುಳುನ ಅದೆಲ್ಲಿಂದ ತರೋದೆ?
ಅಯ್ಯೋ ದೇವ್ರೆ, ಅದು ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲದೆ ಮೀನ್ ಹಿಡಿಯೋಕ್ ಬಂದಿದೀಯೇನೆ?
ಮೀನ್ ಹಿಡಿಬೇಕು ಅಂದ್ರೆ ಎರೆಹುಳು ಎಲ್ಲಿ ಸಿಗುತ್ತೆ ತಿಳ್ಕೊಬೇಕಾ?
ಅಯ್ಯೋ ಮೊದ್ದು ಮೊದ್ದು ನೀನು, ನಿನ್ನ ದೇಹ ಬೆಳೆದಿದೆ ಹೊರತಾಗಿ ಬುದ್ಧಿ ಬೆಳಿಲಿಲ್ಲ. ಗಾಳಕ್ಕೆ ಎರೆಹುಳುನ ಸಿಕ್ಸಿ ಆ ಗಾಳನ ನೀರೊಳಗಡೆ ಹಾಕ್ಬೇಕು.
ಅಬ್ಬಬ್ಬ, ನಿಂಗ್ ತುಂಬಾ ಚೆನ್ನಾಗ್ ಗೊತ್ತಿದೀಯೇ.
ಹಾ, ಈಗ ಗೊತ್ತಾಯ್ತು ನಂಗೆ ನಿಂಗೇನು ಗೊತ್ತಿಲ್ಲ ಅಂತ. ಅದಕ್ಕೆ ನಂಗೆಲ್ಲ ಗೊತ್ತು ಅಂತ ಅನ್ನಿಸ್ತಿದೆ. ಆಯ್ತು ಬಾ, ಅಲ್ಲಿ ಕೆಸರಲ್ಲಿ ಮಳೆ ಹುಳು ಏನಾದ್ರೂ ಸಿಗುತ್ತಾ ನೋಡೋಣ
ಎಂದುಕೊಂಡು ಪಕ್ಕದಲ್ಲೇ ಇದ್ದ ಕೆಸರುಗುಂಡಿ ಬಳಿ ಬರ್ತಾರೆ.
ಅಲ್ಲಿ ಬಂದಾಗ ಅವರಿಗೆ ನಾಯಿ ಮರಿ ಕುಯ್ಗುಡೋದು ಕೇಳಿಸುತ್ತೆ. ಅದನ್ನ ಕೇಳಿ, ಏ ಸುಶಿ, ಇಲ್ಲೆಲ್ಲೋ ನಾಯಿ ಮರಿ ಕುಯ್ಗುಡೋದು ಕೇಳಿಸ್ತಾ ಇದೆಯೇ?
ಹೌದೇ, ಆದ್ರೆ ಈ ಕಾಡಲ್ಲಿ ನಾಯಿ ಮರಿಗಳೆಲ್ಲಿಂದ ಬರುತ್ತೆ? ಬಾ ನೋಡೋಣ
ಎಂದು ಆ ಧ್ವನಿಯನ್ನರಸಿ ಒಂದು ಮರದ ಕೆಳಗಡೆ ಹೋಗಿ ತಲುಪ್ತಾರೆ. ಎರಡು ನಾಯಿ ಮರಿಗಳು ಕೊಚ್ಚೆಲಿ ಬಿದ್ದು ಹೊರಗ್ ಬರಕ್ಕಾಗದೆ ಕೂಗ್ತಾ ಇವೆ. ಅವುಗಳನ್ನು ನೋಡಿದ ಚಂದ್ರಕಾಂತ, ಅಯ್ಯೋ ಪಾಪ, ನಾಯಿ ಮರಿಗಳು ಕೆಸರಲ್ಲಿ ಬಿದ್ದೋಗಿವೆಯೇ, ಬಾ ಹೊರಗಡೆ ತೆಗೆಯೋಣ ಅವನ್ನ ಎಂದುಕೊಂಡು ಇಬ್ಬರು ಅಲ್ಲಿಗೆ ಹೋಗಿ ಕೆಸರಲ್ಲಿ ಬಿದ್ದಿರುವ ನಾಯಿ ಮರಿಗಳನ್ನ ಹೊರಗೆ ತೆಗೆದು ಸ್ವಚ್ಛವಾಗಿ ತೊಳೆದು ಅದೇ ಮರದ ಕೆಳಗೆ ಇರಿಸಿ ಅವುಗಳ ಬಳಿ ಕುಳಿತುಕೊಂಡು ನೋಡ್ತಾ, ಪಾಪ ಇವುಗಳ ತಾಯಿ ಆಹಾರ ಹುಡುಕೊಂಡು ಎಲ್ಗೋ ಹೋಗಿರ್ಬೇಕು.
ಹೌದೇ, ಇವುಗಳಿಗೆ ಇಲ್ಲಿ ಇರೋಕೆ ಆಸರೆನೂ ಇಲ್ಲ ಅನ್ಸುತ್ತೆ.
ಹಾ ಎಂದು ಸ್ವಲ್ಪ ತಡೆದು, ನಾವು ಇವುಗಳಿಗೊಂದ್ ಮನೆ ಕಟ್ಟೋಣ್ವೇನೆ?
ಒಳ್ಳೆ ಯೋಚನೆ, ಬಾ ಕಟ್ಟೋಣ
ಎಂದುಕೊಂಡು ಅಲ್ಲೇ ಇದ್ದಂತಹ ಕಟ್ಟಿಗೆ, ಮಣ್ಣು ಎಲ್ಲವನ್ನ ಶೇಖರಿಸಿಕೊಂಡು ನಾಯಿ ಮರಿಗಳಿಗೋಸ್ಕರ ಒಂದು ಮನೆಯನ್ನ ಕಟ್ತಾರೆ. ಆ ಎರಡೂ ಮರಿಗಳನ್ನ ಆ ಮನೆಯಲ್ಲಿ ಇರಿಸ್ತಾರೆ. ಆ ನಾಯಿ ಮರಿಗಳು ಇವರನ್ನ ದೈನ್ಯತೆಯಿಂದ ನೋಡುತ್ತಿವೆ. ಅದನ್ನು ನೋಡಿ, ಹಸಿವೆ ಆಗ್ತಿದೀಯಾ?
ಹೌದು, ತುಂಬಾ ಹಸಿವೆಯಾಗಿದೆ. ನಮ್ಮ ಹಸಿವೆ ತೀರ್ಸೋಕೆ ನಮ್ಮಮ್ಮ ಆಹಾರ ಹುಡ್ಕೊಂಡು ಹೋಗಿದ್ದಾಳೆ.
ಹೌದಾ, ಇರಿ, ನಿಮ್ ಹಸಿವೆನ ನಾನ್ ಹಿಂಗಿಸ್ತೀನಿ ಎಂದು ಹೇಳಿ ಹತ್ತಿರದಲ್ಲಿದ್ದ ಪಾಂಡ್ನಿಂದ ಮೀನುಗಳನ್ನ ಹಿಡಿದು ತಂದು ಚೆನ್ನಾಗಿ ಸುಟ್ಟು ಆ ನಾಯಿ ಮರಿಗಳಿಗೆ ಹಾಕ್ತಾಳೆ.
ತುಂಬಾ thanks ಅಮ್ಮ.
ನಿಮ್ ಹೊಟ್ಟೆ ತುಂಬ್ತಲ್ಲ, ಅಷ್ಟು ಸಾಕು.
ಅಲ್ವೇ? ನಾವು ಬಂದು ಎಷ್ಟೊತ್ತಾಯ್ತು, ಇವುಗಳಮ್ಮ ಇನ್ನೂ ಬರ್ಲೇ ಇಲ್ವಲ್ಲ?
ಹೌದು, ನಾನು ಕೂಡ ಅದೇ ಅನ್ಕೊಂತಿದ್ದೀನಿ, ಇನ್ನು ಯಾಕೆ ಬರ್ಲಿಲ್ಲ?
ಬಾ, ಸುತ್ತಲೂ ಒಂದ್ಸಾರಿ ನೋಡ್ಬರೋಣ
ಹಾ ಬಾ ಎಂದುಕೊಂಡು ಸುತ್ತಲೂ ಸ್ವಲ್ಪ ಹೊತ್ತು ಸುತ್ತಾಡಿ ನೋಡ್ತಾರೆ. ಆದ್ರೆ ಎಲ್ಲೂ ತಾಯಿ ನಾಯಿ ಕಾಣಿಸ್ಲೇ ಇಲ್ಲ. ಹಾಗಾಗಿ ಮತ್ತೆ ನಾಯಿ ಮರಿಗಳ ಬಳಿ ಬಂದು, ನಿಮ್ಮಮ್ಮ ಎಲ್ಲೂ ಕಾಣಿಸ್ತಿಲ್ಲ, ಎಲ್ಲಿಗೆ ಹೋಗಿದ್ಯೋ ಏನೋ, ಅದಕ್ಕೇನಾಗಿದೆಯೋ ಏನೋ ಎಂದು ಹೇಳಿದಾಗ ಆ ಎರಡೂ ನಾಯಿ ಮರಿಗಳು ಅಳ್ತಾ ಇವೆ.
ಅಮ್ಮ, ನಿಮಗೆ ಪುಣ್ಯ ಬರುತ್ತೆ, ನಮ್ಮಮ್ಮನ್ನ ಹುಡುಕೊಡಿ. ನಿಮ್ಮ ಉಪಕಾರ ನಾವೆಂದಿಗೂ ಮರೆಯಲ್ಲ.
ಎಂದು ಹೇಳುತ್ತಾ ಅಳ್ತಾ ಇವೆ. ಅವುಗಳ ಅಳುವನ್ನ ನೋಡಲಾಗದೆ ಚಂದ್ರಕಾಂತ, ಅಯ್ಯೋ ಅಳ್ಬೇಡಿ, ನಿಮ್ಮಮ್ಮನ್ನ ನಾನ್ ಹುಡುಕ್ ತರ್ತೀನಿ ಎಂದುಕೊಳ್ಳುತ್ತಾ ತನ್ನ ಬಳಿ ಇದ್ದ ಜೀನಿಯನ್ನ ಹೊರಗೆ ತಂದು ಆ ನಾಯಿ ಮರಿಗಳ ತಾಯಿ ಎಲ್ಲಿದೆಯೋ ತೋರ್ಸು ಅಂತ ಕೇಳ್ತಾಳೆ.
ಜೀನಿ ಆಯ್ತು ಅಂತ ಹೇಳಿ ತಾಯಿ ನಾಯಿ ಇರುವಂಥ ಜಾಗವನ್ನ ತೋರಿಸುತ್ತೆ. ಆ ಮರಿಗಳ ತಾಯಿಯನ್ನ ಇಬ್ಬರು ಹುಡುಗರು ಅಳಿಸ್ತಾ ಇದ್ದಾವೆ. ಬಾಲಕ್ಕೆ ಹಗ್ಗವನ್ನ ಕಟ್ಟಿ ಎಳೀತಾ, ಕಲ್ಲಿಂದ ಹೊಡಿತಾ ಅದಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ. ಅದನ್ನ ನೋಡಿ, ಅಯ್ಯೋ, ಇವುಗಳ ತಾಯಿನ ಯಾವ ಹಾಳಾದ ಹುಡುಗರು ಅಳಿಸ್ತಾ ಇದ್ದಾವೆ, ಅದನ್ನ ಸಾಯಿಸೇ ಬಿಡೋ ಹಾಗಿದ್ದಾರೆ, ಬಾ ಕೂಡ್ಲೆ ಹೋಗಿ ಅದನ್ನ ಕಾಪಾಡೋಣ ಎಂದು ಹೇಳಿ ಅಲ್ಲಿಂದ ಆ ಮರಿಗಳ ತಾಯಿ ಇದ್ದ ಜಾಗಕ್ಕೆ ಬಂದು ಆ ಹುಡುಗರನ್ನ ಬೆದರಿಸಿ, ಏನ್ರೋ ಪಾಪ ಮಾತು ಬರ್ದಿರೋ ಪ್ರಾಣಿಗೆ ಈ ತರ ಹೊಡಿತಾ ಇದ್ದೀರಲ್ಲ, ನಿಮ್ಗೆ ಹೊಡಿಯೋಕ್ ಹ್ಯಾಗ ಮನ್ಸ್ ಬಂತೋ? ಇನ್ನೊಂದ್ಸಾರಿ ಆ ನಾಯಿ ತಂಟೆಗ್ ಬಂದ್ರೆ ನಿಮ್ ಕೈಗಳನ್ನ ಮುರ್ದ್ ಹಾಕ್ಬಿಡ್ತೀನಿ, ಹೋಗಿ ಇಲ್ಲಿಂದ ಎಂದು ಆ ಹುಡುಗರನ್ನ ಬೈದು ಅವರನ್ನ ಅಲ್ಲಿಂದ ಓಡಿಸಿ ಆ ನಾಯಿಯನ್ನ ಕರೆದುಕೊಂಡು ಬಂದು ಮರಿಗಳ ಜೊತೆ ಸೇರಿಸ್ತಾಳೆ. ಇದೋ ನಿಮ್ಮಮ್ಮ. ಆ ಎರಡೂ ನಾಯಿ ಮರಿಗಳು ತಮ್ಮ ತಾಯಿಯನ್ನ ನೋಡಿದ ತಕ್ಷಣ ಓಡೋಡಿ ಬಂದು ಆ ತಾಯಿ ಬಳಿ ಸೇರಿ ತಾಯಿಯನ್ನ ಗಟ್ಟಿಯಾಗಿ ಹಿಡಿದುಕೊಂಡು ಅಳ್ತಾ ಆಡ್ತಾ ಇವೆ. ಅದನ್ನು ಕಂಡು ಚಂದ್ರಕಾಂತ ಮತ್ತು ಸುಶೀಲಾ ಕಣ್ಣು ಕೂಡ ತೇವವಾಗುತ್ತೆ. ಬಾ, ಇನ್ನು ನಾವು ಹೊರಡೋಣ ಎಂದು ಹಿಂದಕ್ಕೆ ತಿರುಗಿ ನೋಡ್ತಾ ಸಾಕ್ತಿರ್ಬೇಕಾದ್ರೆ ಚಂದ್ರಕಾಂತಾಳ ಸೆರಗನ್ನ ಹಿಡಿದು ಎಳೆದ ಹಾಗಾಯಿತು. ಏನದು ಎಂದು ಹಿಂದಕ್ಕೆ ತಿರುಗಿ ನೋಡಿದ ಚಂದ್ರಕಾಂತ ಶಾಕ್ ಆಗ್ತಾಳೆ. ಎರಡೂ ನಾಯಿ ಮರಿಗಳು ಚಂದ್ರಕಾಂತ ಸೀರೆ ಸೆರಗನ್ನ ಹಿಡಿದು ಎಳಿತಾ ಇವೆ. ಅದನ್ನು ನೋಡಿ ಚಂದ್ರಕಾಂತ ಆಪ್ಯಾಯಮಾನತೆಯಿಂದ ಅವುಗಳ ಮುಂದೆ ಕೂತು, ನಿಮ್ಮಮ್ಮ ಬಂದ್ಲು ಅಲ್ವಾ, ಇನ್ನೂ ಧೈರ್ಯದಿಂದ ಇರಿ ಎಂದು ಹೇಳಿ ಹೊರಡ್ತಾ ಇದ್ದಾಳೆ. ಅವಳು ಹೋಗುವಷ್ಟು ದೂರಾನೂ ಆ ನಾಯಿ ಮರಿಗಳು ಅವಳನ್ನೇ ನೋಡ್ತಿವೆ. ಸ್ವಲ್ಪ ದೂರ ಹೋದ್ಮೇಲೆ ಸುಶೀಲಾ ಕೂಡ ಚಂದ್ರಕಾಂತಾಳನ್ನೇ ನೋಡ್ತಿದ್ದಾಳೆ. ಅದನ್ನು ಗಮನಿಸಿದ ಚಂದ್ರಕಾಂತ, ಏನೇ ಅಷ್ಟೊತ್ತಿಂದ ನನ್ನನ್ನೇ ನೋಡ್ತಿದೀಯಾ?
ಚಂದ್ರಕಾಂತ ಅಂದ್ರೆ ಅತಿ ಆಸೆಗೆ ಮತ್ತೊಂದು ರೂಪ ಇದ್ದ ಹಾಗೆ. ಅಂಥ ಚಂದ್ರಕಾಂತ ಮನಸ್ಸು ಇಷ್ಟು ಒಳ್ಳೇದು ಅಂತ ನಂಗೆ ಈಗ್ಲೇ ಗೊತ್ತಾಗಿದ್ದು. ನೀನು ತುಂಬಾ ಗ್ರೇಟ್ ಕಣೆ.
ಎಂದು ಹೊಗಳುತ್ತಿದ್ದರೆ ಚಂದ್ರಕಾಂತ ಉಬ್ಬಿ ಹೋಗಿ ಆನಂದ ಪಡ್ತಾ ಇದ್ದಾಳೆ.
ಮೊಟ್ಟೆ ವ್ಯಾಪಾರ. ಒಂದೂರಲ್ಲಿ ಚಂದ್ರಕಾಂತಂ ಅನ್ನೋ ಹೆಂಗಸು ವಾಸವಾಗಿರ್ತಾಳೆ. ಅವಳಿಗೆ ತುಂಬಾ ಹೊಟ್ಟೆ ಕಿಚ್ಚಿರುತ್ತೆ. ಇನ್ನೊಬ್ರು ಅವಳಿಗಿಂತ ಮೇಲೆ ಬರುವಂಥದ್ದು ಅವಳಿಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಪಕ್ಕದ ಮನೆಯವರನ್ನು ನೋಡಿ ಅವರು ಇವಳಿಗಿಂತ ಎಲ್ಲಿ ಮುಂದೆ ಹೋಗ್ತಾರಂತ ಯಾವತ್ತೂ ಯೋಚನೆ ಮಾಡಿ ಚಿಂತೆ ಮಾಡ್ತಾ ಇದ್ಲು. ಅವಳ ಪತಿ ನಾರಾಯಣ ಎಷ್ಟು ಬಾರಿ ಅವಳಿಗೆ ಈ ರೀತಿ ಇರಬೇಡ ಅಂತ ಅಂದ್ರು ಅವಳು ಅವ್ರ ಮಾತು ಕೇಳ್ತಾನೆ ಇರಲಿಲ್ಲ. ಒಂದ್ಸಲ ಹೇಳಬೇಕಾದ್ರೆ ತಲೆ ಆಡಿಸಿ ಹಾ ಹೇಳಿದ್ರು, ನಂತರ ಅದೇ ದಾರಿಯಲ್ಲಿ ಮುನ್ನಡೀತಾಳೆ. ಹೀಗೆ ದಿನ ಕಳೀತಾ ಇರುತ್ತೆ. ಒಂದಿನ ಚಂದ್ರಕಾಂತಂ ಬಹಳ ಆಳವಾದ ಯೋಚನೆಯಲ್ಲಿ ಮುಳುಗಿರ್ತಾಳೆ. ಆವಾಗ ಅವಳ ಗಂಡ ಬಂದು, ನಾನು ಎಲ್ಲವನ್ನ ತಯಾರು ಮಾಡಿಬಿಡ್ಲಾ?
ಎಲ್ಲಾನಾ? ಎಲ್ಲ ಅಂತಿದ್ದೀರಾ ಏನಕ್ರೀ?
ನೀನಿಷ್ಟು ಯೋಚನೆ ಮಾಡ್ತಾ ಇದೀಯ ಅಂತಾದ್ರೆ ಖಂಡಿತ ನನಗೇನು ದೊಡ್ಡ ಸಮಸ್ಯೆನೇ ಬರ್ಲಿಕ್ಕಿದೆ. ಅದಕ್ಕೋಸ್ಕರ ಮೊದಲೇ ತಯಾರಿ ಮಾಡಿಡ್ಬೇಕಲ್ಲ ಅಂತ ಹೇಳ್ತಿದ್ದೆ.
ನನ್ ಮೇಲೆ ನಿಮ್ಗೆ ನಂಬಿಕೆನೇ ಇಲ್ಲ ರೀ.
ಅಂಥದ್ದೇನು ಮಾಡಿದ್ಯಾ?
ಏನೋ ಅದೃಷ್ಟ ಚೆನ್ನಾಗಿಲ್ದೆ ಒಂದೆರಡು ಸಲ ನಷ್ಟ ಬಂದಿದೆ. ಯಾವಾಗ್ಲೂ ಹಂಗೆ ಆಗತ್ತಾ ಹೇಳಿ?
ನಮ್ಮ ಅದೃಷ್ಟ ಚೆನ್ನಾಗಿ ಇದ್ದೇ ಇರೋದ್ರಿಂದ ಹಾಗಾಗಿದ್ದಲ್ಲ, ನಿನ್ನ ಅತ್ಯಾಸೆ ಜಾಸ್ತಿ ಆಯ್ತಷ್ಟೆ. ಹಾಲ್ನ ಬಿಸ್ನೆಸ್ ಅಷ್ಟು ಚೆನ್ನಾಗಿ ನಡೀತಾ ಇತ್ತು. ಒಂದೇ ದಿನದಲ್ಲಿ ಡಬಲ್ ಇನ್ಕಮ್ ಅಂತ ಯೋಚನೆ ಮಾಡಿ 1 ಲೀಟರ್ ಹಾಲಿಗೆ 1 ಲೀಟರ್ ನೀರು ಬಿಡಿಸಿದಿ. ಏನಾಯ್ತು? ಒಂದೇ ಸೆಕೆಂಡ್ನಲ್ಲಿ ಬಿಸ್ನೆಸ್ ಮುಳುಗೋಯ್ತು.
ಹಾ, ನೀರ್ ತೆಳ್ಳಗಾಗಿದ್ದಕ್ಕೆ ಸಿಕ್ಕಾಕೊಂಡ್ಬಿಟ್ಟೆ, ಇಲ್ಲಾಂದ್ರೆ ಡಬಲ್ ಆಗ್ತಿತ್ತಲ್ವಾ?
ಹಾಲಿಗೆ ನೀರು ಹಾಕಿದ್ರೆ ಅದು ತೆಳ್ಳೋಗೋದಿಲ್ವಾ? ಯಾವ ರೀತಿ ಮನುಷ್ಯ ನೀನು? ಸರಿ, ಈಗೇನು ಯೋಚನೆ ಮಾಡ್ತಾ ಇದೀಯಾ ನೀನು?
ಅದಾ ಹೇಳ್ತೀನಿ, ಆಮೇಲೆ ಹೇಳಿದ್ಮೇಲೆ ಬೇಡ ಅನ್ಬಾರ್ದು.
ನಿರಾಕರಿಸಬಾರ್ದ? ಹಾಗಾದ್ರೆ ಇದು ಖಂಡಿತ ನಮ್ಮನ್ನ ಮುಳುಗ್ಸೋ ಅಂತ ಪ್ಲ್ಯಾನ್. 100 ಬಾರಿ ಕೂಡ ನಿರಾಕರಿಸ್ತೇನೆ. ಏನು ಹೇಳೀಗ?
ಬೇಡ ಅನ್ನಲ್ಲ ಅಂತ ಹೇಳಿ.
ಇಲ್ವೇ ಇಲ್ಲ,
ಈಗ್ಲೇ ಹೇಳ್ತಿದ್ದೀನ್ರಿ, ಆಮೇಲೆ ಮಾತ್ ಬದಲಾಯಿಸ್ಬಾರ್ದು.
ಬದಲ್ಸೋದೇ ಇಲ್ಲ. ನೀನು ಯಾವುದಾದ್ರು ವ್ಯಾಪಾರದ ಬಗ್ಗೆ ಹೇಳ್ತೀಯಲ್ಲ, ನನ್ಗೊತ್ತಿಲ್ವಾ? ಇಲ್ಲ ಅಂತಾನೆ ಹೇಳ್ತೀನಿ.
ನಾನು ಮೊಟ್ಟೆ ವ್ಯಾಪಾರ ಮಾಡ್ಬಾರ್ದು ಅಂತ ಅನ್ಕೋತಾ ಇದ್ದೀನಿ.
ಹೀಗಂತಾಳೆ. ಅವಾಗ ನಾರಾಯಣ ಇಲ್ಲ ಹಿಂಗಂತಾನೆ. ಚಂದ್ರಕಾಂತಂ
<laughs> ಬೇಡ ಅಂದ್ರಿ, ಹಂಗಂದ್ರೆ ಮಾಡಿ ಅಂತಲ್ವಾ? ನಾಳೆನೆ ನಾನು ಮೊಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡ್ತೀನಿ.
ಹೇಳ್ತಿದ್ದಾಗೆ ನಾರಾಯಣನ್ಗೆ ಶಾಕ್ ಆಗುತ್ತೆ. ಅರೇ, ನಾನು ಹೇಳಿದ ಹಾಗಲ್ಲ, ನೀ ನಂಗೆ ಮೋಸ ಮಾಡಿದ್ಯಾ.
ನಾನೇನ್ ಹೇಳ್ದೆ? ಸರಿ ಅಂತ ಹೇಳಿ ಅಂದೆ, ವ್ಯಾಪಾರ ಮಾಡಲ್ಲ ಅಂತಂದೆ. ಸರಿ ಅಂದಿದ್ರೆ ಆಗ್ತಿತ್ತಲ್ವಾ? ನೀವೇ ಬೇಡ ಅಂದಿದ್ದು, ಅದಕ್ಕರ್ಥ ಮಾಡು ಅಂತ. ಇನ್ನೇನ್ ಮಾತಾಡ್ಬೇಡಿ, ನಿಮ್ ಮಾತಂದ್ರೆ ನಿಮ್ ಮಾತೆ.
ಸರಿ, ಈ ಮೊಟ್ಟೆ ವ್ಯಾಪಾರದ ಬಗ್ಗೆ ನಿಂಗೆ ಎಲ್ಲಿಂದ ಯೋಚನೆ ಬಂತು?
ಅಂದ್ರೆ ಪೇಪರಲ್ಲಿ ಓದ್ದೆ ರೀ, ವೈರಸ್ ಬಂದಿರೋರೆಲ್ಲ ದಿನಕ್ಕೊಂದ್ ಮುಟ್ಟೆ ತಿನ್ಲೇಬೇಕಂತೆ, ಆಗ್ಲೇ ಒಳ್ಳೆ ರೋಗ ನಿರೋಧಕ ಶಕ್ತಿ ಬರುತ್ತಂತೆ.
ಸರಿ, ಆದ್ರೆ ಹಣ ಎಲ್ಲಿಂದ ತರ್ತೀಯಾ?
ಏನಿದೆ, ಈಗ ಲಕ್ಷ ಕೊಟ್ಟಿದ್ರಲ್ವಾ, ಅವ್ರನ್ನ ಇನ್ನೊಂದ್ ಲಕ್ಷ ಕೇಳಿದೀನಿ. ನಾಳೆನೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ.
ಹೀಗಂತಾಳೆ. ಇದನ್ ಕೇಳ್ತಿದ್ದಾಗೆ ನಾರಾಯಣನಿಗೆ ಶಾಕ್ ಆಗುತ್ತೆ. ಹೇಳಿದ ಪ್ರಕಾರವಾಗಿ 1 ಲಕ್ಷ ರೂಪಾಯಿ ತಗೊಂಡು ಆ ಹಣದಿಂದ ಬಾಡಿಗೆಗೋಸ್ಕರ ಒಂದು ಅಂಗಡಿಯನ್ನ ತೆಗೋತಾಳೆ. ಕೋಳಿ ಫಾರ್ಮ್ ಅವ್ರ ಜೊತೆ ಬಿಸ್ನೆಸ್ ಡೀಲ್ ಮಾಡಿಕೊಂಡು ಮೊಟ್ಟೆ ತರ್ಸ್ಕೊಳ್ತಾಳೆ. ಒಂದು ಟ್ರಾಲಿ ಆಟೋದವನ ಹತ್ರ ಮಾತನಾಡಿ ಅದರಲ್ಲಿ ಮೊಟ್ಟೆ ತಗೊಂಬರ್ತಾಳೆ. ಪಕ್ಕದೂರಿನ ಅಂಗಡಿಗಳಿಗೆ ಮೊಟ್ಟೆ ಸಪ್ಲೈ ಮಾಡುವಂಥ ಯೋಚನೆಯನ್ನ ಮಾಡಿ ನಂತರ ನಾರಾಯಣ ಹತ್ರ ಬರ್ತಾಳೆ.
ನಿನ್ಗೆ ಆಟೋ ಓಡ್ಸಕ್ ಬರತ್ತಾ?
ಬರುತ್ತೆ.
ಇನ್ನೇನ್ರಿ, ಹಾಗಾದ್ರೆ ಬೇಗ ಆಟೋ ತಗೊಂಡು ಅಕ್ಕದ ಪಕ್ಕದ ಊರಲ್ಲಿರುವ ಎಲ್ಲ ಅಂಗಡಿಗಳಿಗೂ ಹೋಗಿ ಮೊಟ್ಟೆ ಸಪ್ಲೈ ಮಾಡ್ಬನ್ನಿ.
ಏನೋ ನಾನು ಹೋಗ್ಬೇಕಾ? ಬಿಸ್ನೆಸ್ ನೀನ್ ಮಾಡ್ತಾ ಇರೋದು, ನಾನಲ್ಲ.
ಅಯ್ಯೋ, ಇವಾಗ ಡ್ರೈವರ್ನ ಇಟ್ಕೊಂಡ್ರೆ ದುಡ್ಡು ವೇಸ್ಟ್ ರೀ. ಯಾಕ್ರಿ? ಅದೇ ನೀವ್ ಹೋಗಿದ್ದೀರಂದ್ರೆ ನಮ್ಗೆ ದುಡ್ಡು ಸೇವ್ ಆಗತ್ತೆ ರೀ.
ಇದೇ ರೀತಿ ನನ್ನನ್ನು ಕುಣಿಸ್ತೀಯ ನೀನು.
ಸರಿ, ಮತ್ತೇನ್ ಮಾಡೋದು, ಹೋಗ್ತೀನಿ ನಾನು. ಹೀಗೆ ಹೇಳಿದ ತಕ್ಷಣ ಅಲ್ಲಿಂದ ಹೊರಟು ಬಿಡ್ತಾನೆ. ಆನಂತರ ನಾರಾಯಣ ಕೂಡ ಚಂದ್ರಕಾಂತಂಗೆ ಸಹಾಯ ಮಾಡ್ತಾನೆ. 2-3 ತಿಂಗಳು ಕಳೆದು ಹೋಗುತ್ತೆ. ಪಕ್ಕದೂರಿನಲ್ಲಿ ಮೊಟ್ಟೆಯನ್ನ ಮಾರೋ ಅಂಗಡಿಯವರಿಗೆ ಚಂದ್ರಕಾಂತನ ಬಿಸ್ನೆಸ್ ತುಂಬಾ ಇಷ್ಟ ಆಗುತ್ತೆ. ಫ್ರೆಶ್ ಎಗ್ ಕೊಡೋದ್ರ ಜೊತೆಗೆ ಟೈಮ್ಗೆ ಡೆಲಿವರಿ ಕೂಡ ಮಾಡ್ತಾ ಇದ್ಲು. ಆದ್ರಿಂದಾಗಿ ಬಿಸ್ನೆಸ್ ಬಹಳ ಚೆನ್ನಾಗಿ ಓಡುತ್ತೆ. ಇದನ್ನು ನೋಡಿದ ನಾರಾಯಣ, ಅಬ್ಬಾ, ನಾನು ಏನೋ ಯೋಚನೆ ಮಾಡಿದ್ದೆ, ಇವತ್ತಿನವರೆಗಿನ ಈ ಕೆಲಸ ನಿಂದು ಸಕ್ಸಸ್ ಆಗ್ತಿದೆ, ತುಂಬಾ ಲಾಭ ಆಗ್ತಿದೆ ನಮಗೆ.
ಇನ್ನೇನ್ ಅನ್ಕೊಂಡ್ರಿ, ನೋಡ್ತಾ ಇರಿ, ಇನ್ನೂ ಚೆನ್ನಾಗ್ ಲಾಭ ಬರುತ್ತೆ.
ಗುಡ್, ಹೀಗೆ ಆಗ್ತಿರ್ಬೇಕು. ಹೀಗೆ ಹೇಳಿದ ತಕ್ಷಣ ಅಲ್ಲಿಂದ ಹೊರಟು ಬಿಡ್ತಾನೆ. ಅವನು ಹೋಗ್ತಿದ್ದಾಗೆ ಚಂದ್ರಕಾಂತಮ್ಮನ ಅತಿ ಆಸೆ ಹೊರಗಡೆ ಬರುತ್ತೆ.
ಹಾ, ನಮ್ ಪ್ಲಾನ್ನ ಇಂಪ್ಲಿಮೆಂಟ್ ಮಾಡೋ ಟೈಮ್ ಬಂದಾಯ್ತು. ಇವತ್ತಿಂದ ಮೊಟ್ಟೆ ಮಾರೋದೇ ಇಲ್ಲ. ಪಕ್ಕದ ಗ್ರಾಮದಲ್ಲಿ ಎಲ್ಲೂ ಮೊಟ್ಟೆ ಸೇಲ್ ಮಾಡಲ್ಲ. ಎಲ್ಲ ಫಾರಮ್ ಇಂದ ಮೊಟ್ಟೆ ತಂದ್ಬಿಟ್ಟು ಗೋಡನಲ್ಲಿ ಇಟ್ಬಿಡ್ತೀನಿ. 1 ಮಂತ್ಗೆ ಆ ಮೊಟ್ಟೆ ಮಾರಿಲ್ಲ ಅಂದ್ರೆ ಎಲ್ಲರೂ ಎಗ್ಸ್ ಎಗ್ಸ್ ಅಂತ ಬರ್ತಾನೆ ಇರ್ತಾರೆ. ಆ ಸಮಯಕ್ಕೆ ನಾವು ಮಾರ್ಕೆಟ್ಗೆ ಎಗ್ಸ್ನ ಸಪ್ಲೈ ಮಾಡಿದ್ರೆ ಒಂದ್ ಎಗ್ಗು 10-15 ಆದ್ರೂ ತಗೊಂಡ್ಬಿಡ್ತಾರೆ. ಹಾ, ಇದೆಲ್ಲ ನಡಿಬೇಕಂದ್ರೆ ಅವರು ಶಾಪ್ಗೆ ಬರ್ಲೇಬಾರ್ದು. ಏನೋ ಒಂದ್ ಹೇಳಿ ಅವ್ರನ್ನ ಮನೆಯಲ್ಲೇ ಇರಕ್ ಕೇಳ್ಬೇಕು.
ಹೀಗೆ ಯೋಚನೆ ಮಾಡ್ತಾಳೆ. ಅದಿನ ಸಂಜೆ ನಾರಾಯಣನ ಹತ್ರ ಬಂದು
ರೀ, ನಾನು ಕೆಲ್ಸ ಮಾಡೋದಕ್ಕೆ ಹುಡ್ಗನ್ನ ಇಟ್ಟಿದ್ದೀನಿ, ನೀವೇನು ಅಂಗಡಿಗೆ ಬರೋದ್ ಬೇಕಾಗಿಲ್ಲ, ನೀವು ತೋಟದ ಕೆಲ್ಸ ನೋಡ್ಕೊಳ್ಳಿ.
ಹೀಗೇಳಿ ನಾರಾಯಣನನ್ನ ಒಪ್ಪಿಸ್ಬಿಡ್ತಾಳೆ. ಬೆಳಿಗ್ಗೆ ಆಗ್ತಿದ್ದ ಹಾಗೆ ಅವಳ ಕೆಲಸವನ್ನ ಶುರು ಮಾಡಿದ್ಲು. ಗೋಡನ್ನಲ್ಲಿ ಮೊಟ್ಟೆಗಳನ್ನು ತುಂಬಿಸಿ ಮೊಟ್ಟೆಗಳ ಸಪ್ಲೈಯನ್ನ ಬಂದ್ ಮಾಡಿಬಿಟ್ಟಿದ್ಲು. 2-3 ದಿನದಲ್ಲೇ ಮೊಟ್ಟೆ ಸಪ್ಲೈ ಬಂದಾಗಿರೋದ್ರಿಂದ ಪಕ್ಕದೂರಿನಿಂದ ಫೋನ್ ಬರ್ಲಿಕ್ಕೆ ಶುರು ಆಗುತ್ತೆ. ಎಲ್ರಿಗೂ ನಿರಾಕರಿಸ್ತಾ ನಿರಾಕರಿಸ್ತಾ ದಿನ ಕಳೀತಾ ಇರುತ್ತೆ.
ಎಸ್, ಎಗ್ಸ್ ಇಲ್ದೆ ಜನ ಜಗಳ ಮಾಡ್ತಿದ್ದಾರೆ. ಈಗಾಗ್ಲೇ 20 ದಿನ ಆಯ್ತು. ಈಗ ಎಗ್ ಸಪ್ಲೈ ಮೆತ್ತಗೆ ಸ್ಟಾರ್ಟ್ ಮಾಡ್ಬೇಕು.
ಹೀಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಅವಳ ಫೋನ್ ರಿಂಗ್ ಆಗುತ್ತೆ. ಸೂರ್ಯ ಅನ್ನೋ ವ್ಯಕ್ತಿ ಫೋನ್ ಮಾಡಿ, ಮೇಡಮ್ ನಮಗೆ ಎಗ್ ಬೇಕು, ಒಂದು ತಿಂಗಳಾಯ್ತು, ನೀವು ಯಾವಾಗಿನ್ನೂ ಸಪ್ಲೈ ಮಾಡ್ತೀರಾ?
ನೋಡಿ, ಮಾರ್ಕೆಟಲ್ಲಿ ಎಗ್ಸ್ ಇಲ್ಲ, ಇದ್ರೂ ತುಂಬಾ ಕಡಿಮೆ ಇದೆ. ಅದೇ 10 ರೂಪಾಯಿ ಅಂತ ಹೇಳ್ತಿದ್ದಾರೆ. ಅದೇ ನಾನ್ ನಿಮ್ಗೆ 10 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರೆ ನನ್ಗೇನ್ ಅಭ್ಯಂತರ ಇಲ್ಲ, ಕಳಿಸ್ತೀನಿ.
10 ಅಲ್ಲ 11 ರೂಪಾಯಿ ಕೊಡ್ತೀನಿ, ಕಳ್ಸಿಬಿಡಿ ಒಂದ್ಸಲ ಹೀಗಂತಾನೆ. ಈ ಮಾತನ್ನ ಕೇಳಿದ ಚಂದ್ರಕಾಂತಮ್ಗೆ ತುಂಬಾನೇ ಸಂತೋಷ ಆಗುತ್ತೆ. ತಕ್ಷಣ ಸೂರ್ಯನಿಗೆ ಮೊಟ್ಟೆಯನ್ನ ಕಳಿಸಿಕೊಡ್ತಾಳೆ. ಬೆಳಿಗ್ಗೆ ಚಂದ್ರಕಾಂತಂ
ಅಪ್ಪ, ಗೋಡನಲ್ಲಿ 1 ಲಕ್ಷ ಮೊಟ್ಟೆ ಇದೆ. ಒಂದೊಂದು 10 ರೂಪಾಯಿ ಅಂದ್ರೆ 10 ಲಕ್ಷ ಬರುತ್ತೆ. ಎಷ್ಟು ಲಾಭನೋ.
ಹೀಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಸೂರ್ಯ ಬಂದು ಒಂದು ಮೊಟ್ಟೆ ತಂದು ಅವಳು ಎದುರು ಬಂದು ಅದನ್ನ ಒಡೆದು ಬಿಡ್ತಾನೆ. ಏನ್ ಮೇಡಮ್ ಇದು, ಫ್ರೆಶ್ ಮೊಟ್ಟೆಗಳ ಬದಲಿಗೆ ಹಾಳಾದ ಮೊಟ್ಟೆ ಕೊಡ್ತಾ ಇದ್ದೀರಲ್ಲ, 1000 ಮೊಟ್ಟೆಯಲ್ಲಿ ಒಂದೂ ಸರಿಯಾಗಿಲ್ಲ ಹೀಗಂತಾನೆ. ಈ ಮಾತನ್ನು ಕೇಳಿದ್ರೆ ಚಂದ್ರಕಾಂತಮ್ಗೆ ಶಾಕ್ ಆಗುತ್ತೆ. ಆವಾಗ ನಾರಾಯಣ ಅಲ್ಲಿಗೆ ಬಂದು ಆದ ಘಟನೆ ಎಲ್ಲವನ್ನ ತಿಳಿದು, ಏನು ಒಂದ್ ತಿಂಗಳಿಂದ ಮೊಟ್ಟೆ ಸಪ್ಲೈ ಮಾಡಿಲ್ವಾ?
ಅಂದ್ರೆ ಗೋಡನ್ನಲ್ಲಿರೋ ಮೊಟ್ಟೆಗಳು ಏನಾದ್ವು? ಅರೇ, ಇದು ಬೇಸಿಗೆಕಾಲ. ಬೇಸಿಗೆಕಾಲದಲ್ಲಿ ಮೊಟ್ಟೆಗಳು ಉಳಿಯುತ್ತಾ? ಅಯ್ಯೋ ಅತ್ಯಾಸೆ ಅವಳೆ, ಚೆನ್ನಾಗಿ ನಡೀತಿದ್ದ ಬಿಸ್ನೆಸ್ಸನ್ನ ಮುಳುಗಿಸ್ಬಿಟ್ಟೆ ಅಲ್ಲ ನೀನು. ಹೀಗೆ ಕಿರಿಸ್ತಾ ಇರಬೇಕಾದ್ರೆ ಚಂದ್ರಕಾಂತಂ ಸಣ್ಣ ಮುಖ ಮಾಡ್ಕೊಂಡು ನೋಡ್ತಾ ಇರ್ತಾಳೆ. ಈ ರೀತಿ ಚಂದ್ರಕಾಂತಂ ತನ್ನ ಅತ್ಯಾಸೆಯಿಂದ ಚೆನ್ನಾಗಿ ನಡೀತಿದ್ದ ಬಿಸ್ನೆಸ್ಸನ್ನ ಹಾಳು ಮಾಡಿಬಿಡ್ತಾಳೆ.
ಸೊಸೆ ಮತ್ತು ಲಿಪ್ಸ್ಟಿಕ್.